ಮೂರನೇ ಗಾಡಿ ಬಿದ್ದಿದೆ, ಮೂರು ಗಾಡಿ ಆಯ್ತು.
ಏನ್ ಮಾಡಕ್ಕೆ? ಆಫ್ ರೋಡ್ ಮಾಡಕ್ಕೆ.
ಏನಿಲ್ಲ ಏನಿಲ್ಲ, ಸರಿ ಹೋಗುತ್ತೆ. ಚೂರು ಈಟಾಗಿದೆ ಇಂಜಿನು, ಕ್ಲಚ್ ಬರ್ನಾಗ್ಬಿಟ್ಟೈತೆ.
ಆಗಿಲ್ಲ.
ನಾಯಿ ಬೆಲ್ಟ್ ಇಟ್ಕೊಂಡಂಗೆ ಇಟ್ಕೊಂಡವ್ರು. ಬಟ್ ಇವಾಗ ನಮ್ಮ ಕರ್ನಾಟಕ ಸಕಲೇಶ್ಪುರ, ಹೌದು, ಈ ಕಡೆ ನಾವು ಈಗ ತುಂಬಾ ರೆಸಾರ್ಟ್ಸ್ಗಳಿಗೆ ಹೋಗಿದೀವಿ, ಬಟ್ ಎಲ್ಲೂ ಈ ತರ ನೋಡಿಲ್ಲ. ಕಂಪ್ಲೀಟ್ ಬ್ಯಾಂಬೋ, ಸಿಮೆಂಟ್ ಅನ್ನೋದೇ ಇಲ್ಲ. ನೆಲ ಬಿಟ್ರೆ ಬೇರೆ ಏನು ಸಿಮೆಂಟ್ ಇಲ್ಲ. ಕರ್ನಾಟಕ ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಸೊ ಇವತ್ತು ಡೇಟು ಕಾಟಿಕೊಡಲಿ. ಹುಡುಗರೆಲ್ಲ ಆಕ ಆಕಸ್ಮಿಕವಾಗಿ ಇಳಿಸ್ಬಿಟ್ಟಿದ್ದಾರೆ. ಈ ಜಾಗದಲ್ಲಿ ಇಳಿಸ್ಬಿಟ್ಟವ್ರೆ. ಇಲ್ಲೇ ಇರೋದಷ್ಟೇ, ಬೇಗ ನಡೀರೋ. ಇಲ್ಲೇ ಇರೋದು ಬರಕ್ಕಾಗ್ತಿಲ್ಲ ಪಾಪ ಅವ್ರಿಗೆ. ಇಲ್ಲೇ ಕಾಣಿಸ್ತಿದೆ, ಇಲ್ಲಿಂದ ಇಲ್ಲಿಗೆ ಬರಕ್ ಪಾಪ. ಈ ತರ ಸಿಗಾಕೊಂಡಿದೆ ಗಾಡಿ. ಏನ್ ಹೇಳಿ, ಈ ತರ ಹುಡುಗರೆಲ್ಲ ಸಿಗಾಕೊಂಡವ್ರೆ. ಜಾಲಿ ಜಾಲಿ, ಫುಲ್ಲು ಮಜಾ. ಬರ್ಲಿ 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 ಬರ್ಲಿ. ಎಕ್ಸ್ಕ್ಯೂಸ್ ಮೀ, ಇಬ್ರಿಬ್ರು ಸಿಗಾಕೊಂಡಿದ್ದಾರೆ, ಬರ್ತಾ ಇಲ್ಲ ಗಾಡಿಗಳು. ಹಾ, ಅಷ್ಟೇ ಅಷ್ಟೇ. ಓ ಓ ಜಾಲಿ ಇದೆ, ಜಾಲಿ ಇದು. ಗಾಡಿ ಮಾತ್ರ ಹೋಗ್ತಾ ಇಲ್ಲ. ಆಯ್ತಲ್ಲ ಆಯ್ತಲ್ಲ ಆಯ್ತಲ್ಲ. ಗೋವಿಂದ, ನಾನು ಹೇಳಿಲ್ವಾ ಹೊಡಿಯುತ್ತೆ ಅಂತ? ಎತ್ಬೇಕು ಎತ್ಬೇಕು. ಏ ಬರ್ಬೇಕು ಅಲ್ಲಿ ಸೈನಿಕರು. ಏ ಹೋಗೋ ಸಲಾಮು, ನೀನೇ ಸ್ಟ್ರಾಂಗು ಏನೋ ನೀನು ಹೋಗೋದೇ ಇಲ್ಲ ಅಂತ್ಯಾ? ಅವನು ಬಿದ್ಮೇಲೆ ಡ್ಯಾಮೇಜ್ ಪೀಸ್ ಆಗ್ಬಿಟ್ಟವನೆ, ಏನು ಮಾಡ್ತಾನೆ ಇಲ್ಲ.
ಅಲ್ಲೇ ಆರ್ಸಿದ್ನಲ್ಲ.
ಏನಿಲ್ಲ ಏನಿಲ್ಲ, ಸರಿ ಹೋಗುತ್ತೆ. ಚೂರು ಈಟಾಗಿದೆ ಇಂಜಿನು, ಕ್ಲಚ್ ಬರ್ನಾಗ್ಬಿಟ್ಟೈತೆ.
ಆಗಿಲ್ಲ, ಪ್ಲೇ ಆಗ್ತಾ ಇಲ್ಲ ಇಲ್ಲಿ.
ಮತ್ತೆ ಏ ಆಗ್ತೈತಲ್ಲ ಇಲ್ಲಿ.
ಇಲ್ಲಿ ನೋಡು, ಇಲ್ಲಿ ನೋಡು, ಮಾಡ.
ಏನಾಯ್ತು?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಷ್ಟೇ ಮಾಡ ಮಾಡ.
ಕ್ಲಚ್ ಇಲ್ಲ, ಕ್ಲಚ್ ಹೋಗೈತೆ, ಪ್ಲೇ ಆಗ್ತಾ ಇಲ್ಲ. ಅಲ್ಲ, ಫ್ರೀ ಆಗಿದೆ ತಾನೆ? ಫ್ರೀ ಆಗಿದೆ ತಾನೆ?
ಬರ್ನ್ ಆಗಿಲ್ಲ, ಕ್ಲಚ್ ಆಡ ಪ್ಲೇ ಟೈಟ್ ಆಗ್ಬಿಟ್ಟಿದೆ.
ಹಿಂದೆ ಅಲ್ಲಿ ಓ, ಅದು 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 ಅಯ್ಯೋ.
ಇವಾಗ ಫ್ರೀ ಆಯ್ತು.
ಹ್ಮ್
ಹಂಗಲ್ಲ, ಈ ಕಡೆ ಬಂದ್ಬಿಡು.
ಸೊ ಇನ್ನೊಂದು ಗಾಡಿ ಬಿದ್ದಿದೆ ಎಕ್ಸಾಕ್ಟ್ಲಿ ಆಗಿ. ನಾಯಿ ಬೆಲ್ಟ್ ಇಟ್ಕೊಂಡಂಗೆ ಇಟ್ಕೊಂಡವ್ರೆ.
ಹೆಂಗೋ ಬಂದ್ಬಿಟ್ಟಿತ್ತು.
ಸ್ವಲ್ಪ ಮುಂದಕ್ಕೆ ಬಂದಿರ ಹಿಂಗೆ ಮುಂದೆ.
ಓಕೆ, ಮೂರನೇ ಗಾಡಿ ಬಿದ್ದಿದೆ.
ಇದ್ರು ಆ ಕಡೆ ಈ ಕಡೆ, ಅದಕ್ಕೆ ಬರ್ಲಿಲ್ಲ. ಚಪ್ಪಲಿ ಹಾಕೊಂಡ್ ಬಂದವ್ರೆ, ಏನ್ ಮಾಡಕ್ಕೆ?
ಮೂರು ಗಾಡಿ ಆಯ್ತು,
ಆಫ್ ಮಾಡಕ್ಕೆ.
ಜಾಲಿ.
ಪ್ರಣವ್ ಪ್ರಣವ್ ಸಿಂಪಲ್ ಹೇಳ್ತೀನಿ, ಹಿಂಗ್ ತಂದ್ಬಿಡು.
ಫೈನಲಿ ಸ್ನೇಹಿತರೆ, ಇನ್ನೊಂದು ಗಾಡಿ ಬಿದ್ದಿದೆ. ಟೋಟಲ್ ಆಗಿ ನಾಲ್ಕನೇ ಗಾಡಿ.
ಏನಿಲ್ಲ, ಜಸ್ಟ್ ಇದೊಂದು ಟೆನ್ ಮೀಟರ್ಸ್ ಜಾಗ.
ಟೆನ್ ಮೀಟರ್ಸ್ ಜಾಗ ಬರಕ್ ಆಗ್ತಾ ಇಲ್ಲ ಅವ್ರಿಗೆ.
ಫೋರ್ ಅವರ್ಸ್
ಜಾಲಿ ಸ್ನೇಹಿತರೆ, ಜಾಲಿ. ಏನ್ ಹೇಳಿ, ಇಷ್ಟಕ್ಕೆ ತುಂಬಾ ಸ್ಟ್ರಗಲ್ ಮಾಡ್ತಾ ಇದಾರೆ ಪಾಪ.
ಇದೊಂದು ಹತ್ತು ಸಲ ಇಪ್ಪತ್ತು ಸಲ ಇಳಿದತ್ತಿದ್ದೀನಿ ನಾನು. ಇದನ್ನೇ ನಾವು ಗದ್ದೆಯಲ್ಲಿ ಚೆನ್ನಾಗಿ ಗೇದಿದ್ರೆ ಎಷ್ಟು ದುಡ್ಡು ಸಂಪಾದನೆ ಮಾಡ್ಬೋದು.
ಏನ್ ಹೇಳು, ಅಯ್ಯೋ ನಾನೆಲ್ಲ ನೀನ್ ಹೋಗಿದ್ ನನ್ ಮಗನೇ, ನೀನೇ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲಾರು.
ನಾಚಿಕೆ ಆಗಲ್ಲ ಈ ತರ ಕರ್ಕೊಂಡ್ ಬರ್ತಿಲ್ಲ.
ಅಯ್ಯೋ ಲೀಚು ವಾ. ಓಹ್
ಅವ್ನು ಹೇಳ್ತಾನೆ, ಅದಕ್ಕೆ ನಾನು ಕರ್ಕೊಂಡು ಹೋಗ್ತೀನಿ.
ನೋಡ್ದಾ?
ಓಪನ್ ಇದೆಯಲ್ಲ
ಸೊ ಸ್ನೇಹಿತರೆ, ಇದು ನೋಡಿ dining hall with antique bikes, two stroke bikes ಏನಿದೆ ಅದ್ರ ಜೊತೆಗೆ ಕುತ್ಕೊಂಡು ಆರಾಮಾಗಿ ಇಲ್ಲಿ ಚಿಲ್ ಮಾಡ್ಬೋದು. ಮತ್ತೆ ನಿಮಗೆ ಡಾರ್ಮ್ಸ್ ತೋರಿಸ್ತೀನಿ ನೋಡಿ. ಡಾರ್ಮ್ಸಲ್ಲಿ ಹದಿನೈದರಿಂದ ಹದಿನೇಳು ಜನ ಆರಾಮಾಗಿರ್ಬೋದು. ಎಲ್ಲ ರೂಮ್ಗೂ ಗೀಸರ್ ಇದೆ, ಒಳ್ಳೊಳ್ಳೆ ಒಳ್ಳೆ ಚಾರ್ಜಿಂಗ್ ಪೋರ್ಟ್ಸ್ ಇದೆ ಎಲ್ಲದಕ್ಕೂ, ಏನು ತೊಂದರೆ ಇಲ್ಲ. ಒಂದು ಬಾಲ್ಕನಿ ಇದೆ ನೋಡಿ, ಇದೇನೆ ಡಾರ್ಮ್ಸು. ಹದಿನೈದು ಜನ ಆರಾಮಾಗಿ ಅಕಾಮಿಡೇಟ್ ಮಾಡ್ಬೋದು. ದೊಡ್ಡ ಟೀಮ್ಸ್ ಬಂದರೆ ಎಲ್ಲದಕ್ಕೂ ಸಪ್ರೇಟ್ ಚಾರ್ಜಿಂಗ್ ಪೋರ್ಟ್ಸ್ ಇದೆ, ಎಲ್ಲ ಇದೆ. ಬಾತ್ರೂಮ್ ಇದೆ ಎರಡು ಸಪ್ರೇಟು. ಅದು ಬಿಟ್ಟು ಇಲ್ಲಿ ಹೊರಗಡೆ ಸಹ ಇದೆ ಬೇಕು ಅಂದರೆ. ಇವಾಗ ರೂಮ್ಸ್ ತೋರಿಸ್ತೀನಿ ಬನ್ನಿ ಯಾವ ಥರ ಇದೆ ಅಂತೇಳಿ. Let's go. ಪಕ್ಕದಲ್ಲಿ ಎನಿ ಟೈಮ್ ನೀರು ಹರಿತಾ ಇರುತ್ತೆ, ನೇಚರು, ಫಾಗು, ಗಾಡಿಗಳು ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ. ಇನ್ನೊಂದು ಯಾವುದು ಏನು ಸುಮ್ಮನೆ ನಿಲ್ಸಿರ್ತಕ್ಕಂಥದ್ದಲ್ಲ, ಎಲ್ಲ working condition. Let's go.
ಅದು ಬೆಟ್ಟದ ಪಹಾಡಿ. ಓಕೆ, ಬನ್ನಿ ಸರ್, ತೋರಿಸಿ.
Turtle, leaf, Padi ಅಂದರೆ ಮೌಂಟೇನ್, ಆ ಥರ ಒಂದು ಮಧ್ಯೆ ಮಾಡಿರ್ತಕ್ಕಂಥದ್ದು.
ಹೆಂಗಿತ್ತು ಸರ್ ಇದು ಒಂದು ಎಕ್ಸ್ಪೀರಿಯನ್ಸ್ ಲೈಟಾಗಿ ಹೇಳ್ತೀರಾ?
ಸೂಪರ್ ಆಗಿತ್ತು ಸರ್.
ಅಲ್ಲ, ಎಷ್ಟು ಕಷ್ಟ, ಸ್ಟ್ರಗಲ್ ಎಷ್ಟಿತ್ತು?
ಅಂದ್ರೆ ಅಂದ್ರೆ ಪ್ರತಿ ಒಂದು ಮೆಟೀರಿಯಲ್ಸ್ ನಾವು ಅಸ್ಸಾಮಿಂದಾನೇ ತರಿಸಿರೋದು.
The man behind Katikadu.
ಅಲ್ಲ, ನನ್ನ ಪ್ರಕಾರ ಈ ದುಡ್ಡಿರ್ ದುಡ್ಡಿದ್ರೆ ಆಗಲ್ಲ ಇದು.
ಇಲ್ಲ ಇಲ್ಲ ಇಲ್ಲ, ತಾಳ್ಮೆ ಇರ್ಬೇಕು, ಪೇಷನ್ಸ್ ಇರ್ಬೇಕು, ಕ್ರಿಯೇಟಿವಿಟಿ ಇರ್ಬೇಕು, ಪೇಷನ್ಸ್ ಅಂತೂ ಸಿಕ್ಕಾಪಟ್ಟೆ ಇರ್ಬೇಕು, ನೆಕ್ಸ್ಟ್ ಲೆವೆಲ್.
ತಾಳ್ಮೆನೂ ಇರಬೇಕು, ಕ್ರಿಯೇಟಿವಿಟಿ ಮೈಂಡು ಇರಬೇಕು. ಸೊ ಅದನ್ನೇ, ಯಾಕಂದ್ರೆ ಯಾ ದುಡ್ಡಿದ್ರೆ ಯಾರು ಬೇಕಾದ್ರೂ ಒಂದು ರೆಸಾರ್ಟ್ ಕಟ್ಬಿಡ್ಬೋದು.
ಹೌದು,
ಏನೋ ಸಿಮೆಂಟು ಇಟ್ಟಿಗೆ ಏನೇನು ಬೇಕೋ ಅದೆಲ್ಲ ಕೊಟ್ಟು.
But ಈ ತರ ಕಟ್ಟೋದು
ನಮ್ಗೆ ಇಲ್ಲಿ ಡಿಫ್ರೆಂಟ್ ಆಗಿ ಏನಾದ್ರು ಕಟ್ಲೇಬೇಕು ಅನ್ಕೊಂತ ಇದ್ದಿದ್ದು.
ಹ್ಞೂ ಹೌದು.
ಸೊ ನೋಡೋಣ, ಈ ತರ ಟ್ರೈ ಮಾಡೋಣ. ನಾವು ಬಾಲಿ ಎಲ್ಲ ಹೋದಾಗ ಸ್ವಲ್ಪ
<laughs>
ಸೊ ನಿಮ್ಗೆ ಇದು ಹೆಂಗೆ ಈ ಒಂದು ಪ್ಲಾನ್
ಆಸೆ ಆಗಿತ್ತು, ಬಾಲಿಯಲ್ಲೇ ಆಸೆ ಆಗಿದ್ದು
ಐಡಿಯಾ
ಬಾಲಿಲೇ ಇದು ಇರ್ತಾ ಇರೋದಾ?
ನಮ್ಗೂನು ಹಂಡ್ರೆಡ್ ಪರ್ಸೆಂಟ್ ಆಸೆ ಆಗಿದ್ದ ಅಲ್ಲಿಂದಾನೆ.
ಬಾಲಿ ಕಾನ್ಸೆಪ್ಟ್ ಏನೋ ಇದು ಪಕ್ಕಾನ?
ಹಾ, ಪಕ್ಕ ಪಕ್ಕ.
ಓಕೆ, ನೋಡಿ
ನೋಡಿದ್ರೆ ಗೊತ್ತಾಗುತ್ತಲ್ಲ.
ಬಟ್ ಇವಾಗ ಬಾಲಿ ಕಾನ್ಸೆಪ್ಟ್ ಕಿನ್ನ ನಮ್ ಕರ್ನಾಟಕ ಕಾನ್ಸೆಪ್ಟ್ ಅನ್ನೋಣ
ನೋಡಿದ್ರೆ ಗೊತ್ತಾಗತ್ತೆ. ಬನ್ನಿ ಹಂಗೆ.
<laughs> ಕರೆಕ್ಟು,
ಓಕೆ, ನಮ್ಮ ಕರ್ನಾಟಕನ ಈಗ ಬಾಲಿ ರೇಂಜ್ಗೆ
ಮಾಡೋಣ.
ಬಾಲಿ
ಬೆಳೆಸ್ತಾ ಇದ್ದೀರಾ.
ಹೌದು.
ನೋಡಿ, ಇಲ್ಲಿ ನೆಟ್ಟಿದೆ, ಇಲ್ಲಿ ಇಲ್ಲಿ ಕುತ್ಕೋಬಹುದು ಆರಾಮಾಗಿ ರಿಲ್ಯಾಕ್ಸ್ ಮಾಡಕ್ಕೆ.
ಸೂಪರ್. ಚಿಲ್ ಮಾಡಕ್ಕೆ ಆರಾಮಾಗಿ.
ಸೊ ಇದು sky bed.
Sky bed
okay,
so ಆರಾಮಾಗಿ ಇಲ್ಲಿ ಕುತ್ಕೊಬೋದು, ಸೂಪರ್ ಆಗಿರುತ್ತೆ.
ಒಂದು ಹತ್ತು ಜನ ಕೂತ್ಕೋಬೋದಾ?
ಓ, ಆರಾಮಾಗಿ ಕುತ್ಕೋಬೋದು ಸರ್.
ಆರಾಮ ಕೂತ್ಕೋ.
ನಮ್ಮ ಸೈಜ್ ಅವರೇ ಸಿಕ್ಕಾಪಟ್ಟೆ ಜನ ಕುತ್ಕೋಬೋದು.
ಬನ್ನಿ, ಅಂದ್ರೆ ಗೆಸ್ಟ್ ಇದ್ರೆಲ್ಲ ಇವಾಗ ಕ್ಲೀನ್ ಮಾಡ್ತಾರೆ.
ಬನ್ನಿ ಸರ್.
ಪ್ರತಿ ಒಂದು ಇಲ್ಲಿ ಏನೇನು ಮಾಡಿದಾರೋ ಎಲ್ಲಾನು ಬ್ಯಾಂಬೂ ಯೂಸ್ ಮಾಡಿ, ಲೈಟಿಂಗ್ ಇಂದ ಹಿಡಿದು ಸ್ಟೆಪ್ಸು ಎಲ್ಲಾನು ನೋಡ್ಬೋದು
ಫುಲ್ಲು ಈ ತರನು ಮಾಡ್ಬೋದಂತ ನಮ್ಮ ಕರ್ನಾಟಕದಲ್ಲಿ ತೋರಿಸ್ತಾರೆ.
ನೋಡಿ. ಬೆಡ್ ಸಹ, ಮೆಟ್ಲು, ಲೈಟ್ಸು ಇದೆಲ್ಲ ನಿಮ್ಗೆ ಅನಿಸ್ತದೆ.
ಒಂದೊಂದು ಕಾಟೇಜಲ್ಲಿ ಎಷ್ಟು ಜನ ಅಕಾಮಡೇಟ್ ಆಗ್ಬೋದು?
ಸರ್, ಈ ಕಾಟೇಜ್ ಅಲ್ಲಿ ಆರಾಮಾಗಿ ಒಂದು ಐದು ಜನ ಅಕಾಮಡೇಟ್ ಮೇಲೆ ಕೆಳಗಡೆ
ಐದು ಮೇಲೆ ಕೆಳಗಡೆ ಎರಡು ಸೆಟ್
ಅದು ಏನು ಕಂಫರ್ಟಬಲ್ ಆಗಿ ಫುಲ್ಲು
ಕಂಫರ್ಟಬಲ್.
ಕಂಫರ್ಟ್.
ಲಕ್ಸುರಿ ಆಗಿ, ಇಲ್ಲ ಅಂದರೆ ಹತ್ತುನು ಮಾಡೋದು.
ಹಾ, ದೊಡ್ಡ ಗ್ರೂಪ್ ಬಂತು ಅಂದ್ರೆ ಎಕ್ಸ್ಟ್ರಾ ಬೆಡ್ಸ್ ಹಾಕಿ ಆರಾಮಾಗಿ. ನೀವೇ ನೋಡ್ತಾ ಇದ್ರಲ್ಲ.
ಅದೇ ತುಂಬಾ ತುಂಬಾ ಸ್ಪೇಷಿಯಸ್ ಆಗಿದೆ, ಯಾವುದೇ ತರ ಇವ್ರು
ಟೆನ್ ಮೆಂಬರ್ಸ್ ನಮ್ಗೆ ಗೊತ್ತಿದ್ರೆ ನಾವು ಟೆನ್ ಮೆಂಬರ್ಸ್ ಇರ್ಬೋದು ಅಲ್ಲಿ. ಹ್ಞೂ,
ಕೆಳಗೇನೋ ಕೆಳಗೇನೋ
ಕಾಂಪ್ರಮೈಸ್ ಇಲ್ಲ ಸ್ಪೇಸ್ಗಾಗ್ಲಿ. ಮತ್ತೆ ಫುಡ್ ಅಲ್ಲಂತೂ ಇವ್ರು ಬಿಡಿ, ನಾವು ಫುಡ್ಗೆ ಫಸ್ಟ್ ಇದು ಇದು
ಲೈಟಿಂಗು ಸಖತ್ತಾಗಿದೆ. ರೆಕಮೆಂಡ್ ಮಾಡೋದು ಕಾಟಿ ಕಾಡು ಅಂದರೆ ಫುಡ್.
ಟಾಯ್ಲೆಟ್
ಹ್ಞೂ, ಅದು ಆ್ಯಂಟಿಕ್ ಟೈಪ್ಸು.
ಎಲ್ಲ ನೋಡಿ, ಡೋರ್ ಯಾವುದೇ ತರನು ಇವಾಗಿಂದ ಒಂದು ಪ್ಲಾಸ್ಟಿಕ್ ಐಟಮ್ ಯೂಸ್ ಮಾಡಲ್ಲ ಎಲ್ಲ ನೋಡಿ.
ಇದೆಲ್ಲ ನಮ್ಮ ತಾತನ ಮನೆದು, ಇದೆಲ್ಲ ನಮ್ಮ ಅಜ್ಜಿ ತಾತನ ಮನೆ ನೋಡಿ ಊರುಗಳಲ್ಲಿ
ಇದೆಲ್ಲ ಇದನ್ನೇ ಇದನ್ನೇ ಕ್ರಿಯೇಟಿವಿಟಿ ಅನ್ನೋದು. ಸೊ ಟಾಯ್ಲೆಟ್ ಮಾತ್ರ ಮಾಮೂಲಿನೇ, ಆಮೇಲೆ ಅದನ್ನು ಆಂಟಿಕ್ ಮಾಡ್ಬೇಕಾಗಲ್ಲ.
ಲಕ್ಸುರಿ, ಅದನ್ನು ಫುಲ್ ಲಕ್ಸುರಿ. ನೋಡಿ ಇದು ಹೆಂಗಿದೆ. ಹಾಂ,
ಅಂದ್ರೆ ಮಾಡರ್ನ್ ಕೇಳೇ ಕೇಳ್ತಾರೆ.
ಮಾಡರ್ನ್ ಕೇಳೇ ಕೇಳ್ತಿರ್ಬೇಕು, ಯಾಕಂದ್ರೆ ಕಂಫರ್ಟ್ ಬೇಕು ಅಂದ್ರೆ.
ಕೇಳ್ತಾರೆ
ಇದು ಅಷ್ಟೇ, ವಾಲ್ ಎಲ್ಲ ಸಕ್ಕತ್ತಾಗಿದೆ, ಒಂಥರ ಅದೇ ಆಂಟಿಕ್ ಫೀಲ್ ಕೊಡ್ಬೇಕು.
ಬ್ಯೂಟಿ ನೋಡಿ, full antique, full full full. ಮೇಲ್ಗಡೆ ಸಹ ತೋರಿಸಿ ನೋಡಿ. ಆ ಬ್ಯೂಟಿ. ಇಲ್ಲಿಂದ ಒಂದು ಬಾಲ್ಕನಿ.
ಡೂಪ್ಲೆಕ್ಸ್ ಇಲ್ಲೂ ಟಾಯ್ಲೆಟ್ ಇದೆಯಾ?
ಹೌದು ಸರ್,
ಓ, ಟಾಯ್ಲೆಟ್ ಇದು.
ಟಾಯ್ಲೆಟ್
ನಾನು ಬಾಲ್ಕನಿ ಅನ್ಕೊಂಡೆ. ಓ ಬ್ಯೂಟಿ,
ನೆಟ್
ನೈಸ್.
ಆಚೆಯಿಂದ
ಆಚೆಯಿಂದನೇ ಹತ್ಕೋಬೋದು.
ಆಚೆಯಿಂದನೇ ಇದೆ.
ನೈಸ್. ಇದು ಪಕ್ಕದ್ದು ಇದೇ ಥರನೇ ಇದೆಯಾ?
ಸೇಮ್ ಅಲ್ಲ,
ಏನ್ sir?
ಪಕ್ಕದ
ಪಕ್ಕದ ಕಾಟೇಜ್ ಸೇಮ್ ಇದೆ
Same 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 same.
same ಪಹಾಡಿ
Almost. ಇದು ಕಾಟೇಜ್ ಎಲ್ಲ ಸೇಮೇ, ಡಾರ್ಮೆಟ್ರಿ ಅದು ಮಾಮೂಲಿ, ಇದು ಫುಲ್ ಬಿಗ್ ಸೈಜ್ ಡಾರ್ಮೆಟ್ರಿ.
ಹೌದು.
luxury. Okay okay, nice, super ಆಗಿದೆ.
ಒಂದು ವಿಡಿಯೋಸ್ ಎಲ್ಲ
ಸೊ ಒಳಗಡೆ ನೋಡಿದ್ರಲ್ಲ ಹೇಗಿತ್ತು ಅಂತೇಳಿ. ಬಟ್ ನಾನು ಬೆಳಿಗ್ಗೆಯಿಂದ ಯೋಚನೆ ಮಾಡ್ತಾ ಇರೋದು ಏನಂತ ಹೇಳಿದ್ರೆ, ನೀವು ಎಷ್ಟು ಚೆನ್ನಾಗಿ ಕಟ್ಸಿದ್ದೀರಾ,
ಮತ್ತೆ ಎದುರುಗಡೆ ಮಾಲು ನೋಡಿ,
ಹ್ಮ್
ಎದುರುಗಡೆ
ಸೊ ಇದ್ರ ಮೇಂಟೆನೆನ್ಸ್ ಹೆಂಗೆ ಅಂತ.
ಸರ್, ರೂಫ್ದು ಸ್ವಲ್ಪ ಮೇಂಟೆನೆನ್ಸ್ ಬರ್ಬೋದು.
ಓಕೆ,
ಬಟ್ ಇದು ಬಂದಿರೋ ರೀಜನ್ ಇಂದನೂ ಮೇಘಾಲಯದಲ್ಲಿ ನಮ್ಕಿನ ಜಾಸ್ತಿನೇ ಮಳೆ ಇರೋದು.
ಯೂಸ್ ಮಾಡ್ತಾರೆ. ಹೌದು ಹೌದು.
ಸೊ ಅಲ್ಲಿ ನಾನು ಹೋದಾಗ ಐವತ್ತರವತ್ತು ವರ್ಷದಿಂದನೂ ಮನೆಗಳಿದೆ ಮನೆಗಳಿದೆ ಸೊ ಇದ್ರದ್ದು ರೂಫ್ ಏನಿದೆ ಅದು ಒಂದು ಐದಾರು ವರ್ಷಕ್ಕೆ ಈ ಮಳೆಗೆ ಮೇಂಟೆನೆನ್ಸ್ ಬರ್ಬೋದು ಬರ್ಬೋದು ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು.
ಮನೆಗಳು ಬ್ಯಾಂಬೂ ಹಾಂ ಮೇಂಟೆನೆನ್ಸ್ ಬರ್ಬೋದು. ಈ ಬಿಸಿಲುಗಾಲದಲ್ಲಿ ಇವಾಗ ಬಿಸಿಲು ಜಾಸ್ತಿ ಆಗ ಬಿರುಕು ಬಿಡೋ ಚಾನ್ಸಸ್ ಆ ಥರ ಏನಾದರೂ ಏನಿಲ್ಲ?
ಏನಿಲ್ಲ ಏನಿಲ್ಲ, ಇದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಟ್ರೀಟೆಡ್ ಬ್ಯಾಂಬೂಸ್ ಇವೆಲ್ಲ.
ಓಕೆ ಓಕೆ, ತಂದಿ ಹಾಕಿರ್ತಕ್ಕಂಥದ್ದಲ್ಲ.
ಸುಮ್ಮನೆ ಬಿದ್ರು ಹಾಕಿರೋದಲ್ಲ. ಟ್ರೀಟ್ಮೆಂಟು ನಿಮಗೆ ಪ್ರೆಷರ್ ಚೇಂಬರಲ್ಲಿ ಟ್ರೀಟ್ಮೆಂಟ್ ಆಗಿ ಅಲ್ಲಿಂದ ಲೋಡ್ ಆಗಿ ಇಲ್ಲಿಗೆ ಬರೋದು.
Okay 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 okay
ಆಮೇಲೆ ಇದಕ್ಕೆ ಅಂತ ಆರ್ಟಿಸನ್ಸ್ ಇದ್ದಾರೆ, ಕ್ರಾಫ್ಟ್ಸ್ಮನ್ಸ್ ಇದ್ದಾರೆ, ಅವರೇ ಅವರೇ ಬಿಲ್ಡ್ ಮಾಡೋಕ್ಕಾಗೋದು.
ಅದಕ್ಕೆ ಅಂತಾನೆ ನಮ್ಗೆ ಇವಾಗ ಆರ್ ಸಿ ಸಿ ಬಿಲ್ಡಿಂಗ್ ಹೆಂಗಿದಾರೋ ಅದಕ್ಕೆ ಅಂತಲೇ
ಹೆಂಗೆ ಇವ್ರಿಗೆ ಸಪ್ರೇಟ್ ಆರ್ಕಿಟೆಕ್ಚರ್ ಇದ್ದಾರೆ, ಆರ್ಕಿಟೆಕ್ಟ್ ಇದ್ದಾರೆ,
ಕಾಂಟ್ರಾಕ್ಟ್ ಅಂತ ಇರ್ತಾರೆ.
ಮೇಂಟೆನೆನ್ಸ್ ಮಾಡೋರು.
ಮೇಂಟೆನೆನ್ಸ್ ಮಾಡೋರು ಇದ್ದಾರೆ.
ರಿವರ್ ಫ್ರಂಟ್ ಮುಂದೆನೆ ಕಾಟೇಜ್ ಕೇಳ್ತಾರೆ ನೀವು.
ನಾನು ಅದೇ ಒಂದು ತಲೆಯಲ್ಲಿ ಇದ್ದಿದ್ದು, ಬಟ್ ಇವ್ರು ಹೇಳಿದ್ಮೇಲೆ ಇವಾಗ ಕ್ಲಿಯರ್ ಆಯಿತು, ಏನು ಯೋಚನೆ ಮಾಡೋವಂಥದ್ದಿಲ್ಲ. ಏನಕ್ಕೆ ಅಂತಂದರೆ ಏನು ಯೂಸ್ ಮಾಡಿಲ್ಲ ಇಲ್ಲಿ, ಬರೀ ಬ್ಯಾಂಬು, ಒಂದು ಸಿಮೆಂಟ್ ಇಲ್ಲ, ಏನೂ ಇಲ್ಲ, ಏನಿಲ್ಲ.
ಹೌದು ಹೌದು
ಸೊ ಅದನ್ನೇ ಯೋಚನೆ ಮಾಡ್ತಾ ಇದ್ದು ಹೆಂಗೆ ಇದು ಸಸ್ಟೈನ್ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು. ಸೊ ಇವಾಗ ಐಡಿಯಾ ಬಂತು. ಸೊ ಇವಾಗ ನಮ್ಮ ಮನೆಗಳು ಹೆಂಗೆ ಕನ್ಸ್ಟ್ರಕ್ಟ್ ಮಾಡ್ತೀವಿ, ಅದಕ್ಕೆ ಹೆಂಗೆ ಮೇಂಟೆನೆನ್ಸ್ ಮಾಡ್ತೀವಿ, ಅದೇ ಥರ ಇದಕ್ಕೂ ಸಹ ಇರ್ತಾರೆ ಸಪ್ರೇಟಾಗಿ, ಅದಕ್ಕೆ ಅಂತಲೇ ಸ್ಪೆಷಲೈಸ್ಡ್ ಪರ್ಸನ್ಸು. ಸೊ ಅವರು ಬಂದು ಮಾಡ್ತಾರೆ. ಓಕೆ, ಒಟ್ಟಿನಲ್ಲಿ ಓವರಾಲ್ ಆಗಿ ಔಟ್ಪುಟ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿ ಬಂದಿದೆ, ಏನು ಮಾತಾಡೋಂಗೆ ಇಲ್ಲ. ಯಾರ್ಯಾರು ನಮ್ಮ ವೀಡಿಯೋಸ್ ನೋಡ್ತಾ ಇದ್ದೀರೋ ಒಂದ್ಸಲಿ ಆದರೂ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಒಳ್ಳೆ. ಆಮೇಲೆ thanks ಹೇಳಿ.
Thank you thank you.
Thank
ಇದನ್ನ ನಾವು ಕಾಂಕ್ರೀಟ್ ಅಲ್ಲಿ ಕಟ್ಬೇಕಿತ್ತು ಅಂದ್ರೆ ಏನಿಲ್ಲ ಅಂದ್ರೂ ಒಂದು ಎರಡು ಮೂರು ವರ್ಷ ಆಗುತ್ತೆ.
ಹ್ಮ್
ಅಂದ್ರೆ ಈ ಸೈಜು ಅದು ಫಾರ್ಟಿ ಸಿಕ್ಸ್ಟಿ ಅಲ್ಲಿ ಕಟ್ಸಿರೋದು.
ಹೌದು,
ಇದು ಒಂದೊಂದನ್ನು thousand thousand two hundred square feet ಜಾಗದಲ್ಲಿ ಕಟ್ಸಿರೋದು.
ತುಂಬಾ ದೊಡ್ಡದಾಗಿದೆ. ಓಕೆ, ನಿಮ್ಗೆ ಎಷ್ಟು ದಿವಸ ಇರುತ್ತೆ?
ಒನ್ ಏಯ್ಟಿ ಸಿಕ್ಸ್ ಡೇಸ್ ಅಲ್ಲಿ ಈ ಸ್ಟ್ರಕ್ಚರ್ ಬಂದೋಯ್ತು ನಮ್ಗೆ. ಆರು ತಿಂಗಳು
ಓ
ಆಲ್ಮೋಸ್ಟ್ ಆರು ತಿಂಗಳೊಡೆ.
ಆರು ತಿಂಗಳು. ಇವಾಗ ಏನಿಲ್ಲ ನನ್ಗೆ, ಇವಾಗ ಲ್ಯಾಂಡ್ಸ್ಕೇಪಿಂಗ್ ಮಾಡ್ಕೊಬೇಕು, ಮಳೆ ನಿಲ್ಲದ್ ಕಾಯ್ತಾ ಇದ್ದೀನಿ.
ಹಾಂ, ಅದಾದ್ಮೇಲೆ ಆಟೋಮೆಟಿಕ್ ಬೇರೆ ಎಲ್ಲ ಮಾಡ್ಕೋಬೋದು.
ಲ್ಯಾಂಡ್ ಮುಗಿದೋಯ್ತು.
ಒಟ್ಟಲ್ಲಿ ಕನ್ಸ್ಟ್ರಕ್ಷನ್ ವರ್ಕ್ ಮುಗ್ದೋಗಿದೆ.
ಆರು ತಿಂಗಳು, ಸಿಕ್ಸ್ ಮಂತ್ಸ್ ಅಲ್ಲಿ ಎಲ್ಲ
ಎಲ್ಲ ಎ ಟು ಝೆಡ್ ಎಲ್ಲ
ಮುಗಿದೋಗುತ್ತೆ, ಮುಗಿದೋಯ್ತು.
ಮುಗಿದೋಯ್ತು. ಸೊ ಟೋಟಲ್ ಆಗಿ ಎಷ್ಟು ಜನನ ಅಕಾಮಿಡೇಟ್ ಮಾಡೋದು ಅಟ್ ಎ ಟೈಮ್?
ಇವಾಗ ಅಟ್ ಎ ಟೈಮ್ ಒಂದು ಫಾರ್ಟಿ ಫೈವ್ ಮೆಂಬರ್ಸ್ ವರ್ಗು ಅಕಾಮಿಡೇಟ್ ಮಾಡ್ಬೋದು.
ಅಕಾಮಿಡೇಟ್ ಮಾಡ್ಬೋದು.
ಡಾರ್ಮೆಟ್ರಿ ಇದೆ.
ಹಾಂ,
ಇದು ನಮ್ದು ರಿವರ್ ಫ್ರಂಟ್ ಬ್ಯಾಂಬೂ Cottages ಅಂತ ಇವೆರಡನ್ನ ಕರಿತೀವಿ, ಆಯ್ತಾ?
ಓಕೆ. ಸೊ ರಿವರ್ ಇಲ್ಲೇ ಇರ್ತಕ್ಕಂಥದ್ದು ನೋಡ್ಬೋದು ನೀವು ಇಲ್ಲಿ.
ನಮ್ದು ಹಳೇದ್ನ ಫಾರೆಸ್ಟ್ ವ್ಯೂ Cottages ಇದೆ.
ಹಾಂ, ಮೇಲ್ಗಡೆ
ಅದ್ ಬಿಟ್ಬಿಟ್ಟು ಡಾರ್ಮೆಟ್ರಿ, ಹಾ ಡಾರ್ಮೆಟ್ರಿ ಇದೆ,
ಟೆಂಟ್
ಹ್ಮ್
ಮತ್ತೆ ರಿವರ್ ಫ್ರಂಟ್ ರೂಮ್ಸ್ ಇದೆ.
ರೂಮ್ಸ್ ಇದೆ
ಸೊ ನಾಲ್ಕು ವೇರಿಯಂಟ್ ಆಫ್ ಸ್ಟೇಸ್ ಇರ್ಬೋದು.
ಇದೆ. ನೈಸ್.
ನೆಕ್ಸ್ಟ್ ಇವಾಗ ಇದೆಲ್ಲ ಆಗ್ತಾ ಇದ್ದಂಗೆ ಟೆಂಟ್ ಸ್ಟಾರ್ಟ್ ಮಾಡ್ತೀವಿ ಮತ್ತೆ.
ಸರ್, ಇನ್ನೊಂದು, ಇವಾಗ ಬೇರೆಯವ್ರು ಯಾರೋ ಬಂದು ಸರ್ ನಾನು ಈ ಥರ ಒಂದು ಕನ್ಸ್ಟ್ರಕ್ಟ್ ಮಾಡಬೇಕು ಅಂತಿದ್ದೀನಿ, ಸಜೆಷನ್ಸ್ ಕೊಡಿ ಅಂತ ಕೇಳ್ಬೋದು, ಮುಂದಿನ ದಿನಗಳೇ ಹೆಲ್ಪ್ ಮಾಡ್ತೀರಾ?
ಖಂಡಿತ ಹೆಲ್ಪ್ ಮಾಡ್ತೀನಿ, ಖಂಡಿತ ಹೆಲ್ಪ್ ಮಾಡ್ತೀನಿ.
ಸೂಪರ್.
ಖುದ್ದಾಗೆ ನಾವೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದೀವಿ.
ಓ ನೈಸ್.
ಸೊ ಸೇಮ್ ಇದೇ ಆರ್ಟಿಸನ್ಸ್ ಇಟ್ಕೊಂಡು ಇದನ್ನ ರೆಪ್ಲಿಕೇಟ್ ಬೇರೆಯವ್ರಿಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂದ್ರೆ ಅದನ್ನು ಮಾಡ್ತಾ
ಮಾಡ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ಅವ್ರು ಯಾರೋ ಇನ್ವೆಸ್ಟ್ಮೆಂಟ್ ಮಾಡೋರಿದ್ರೆ
ಇದೀವಿ,
ಹಾಂ,
ಅವ್ರಿಗೂ ನೀವು ಕನ್ಸ್ಟ್ರಕ್ಟ್ ಮಾಡ್ಕೊಡ್ತೀರಾ?
ಕನ್ಸ್ಟ್ರಕ್ಟ್ ಮಾಡ್ಕೊಡ್ತೀವಿ,
ಸೊ ಐಡಿಯಾಸ್
ನೈಸ್,
ಮಾಡಿಸ್ಕೊಡ್ತೀವಿ.
ಕೊಡ ಕೊಡ್ತೀರಾ, ಐಡಿಯಾಸು ಕೊಡ್ತೀರಾ,
ಐಡಿಯಾಸ್, ಸ್ಟ್ರಕ್ಚರಲ್ ಇಂಜಿನಿಯರ್, ಆರ್ಕಿಟೆಕ್ಟ್ ಎಲ್ಲ ಇದ್ದು ನಿಂತು ಇಡೀ ಟೀಮ್ ಮಾಡಿ ಕೊಡುತ್ತೆ.
ಕಾಂಟ್ಯಾಕ್ಟ್ಸ್ ಎಲ್ಲ ಕೊಡ್ತೀರಾ?
ಸೂಪರ್.
ಓಕೆ, ಒಂದು ಟೀಮ್ ರೆಡಿ ಮಾಡಿ ಕೊಡ್ತೀರಾ?
ಹ್ಮ್ ಟೀಮ್ ರೆಡಿ ಮಾಡಿ ಕೊಟ್ಟು ಕನ್ಸ್ಟ್ರಕ್ಷನ್ ಕಂಪ್ಲೀಷನ್ ಆಗೋವರೆಗೂ
ಕನ್ಸ್ಟ್ರಕ್ಟ್ ಸಹ ನಿಮ್ಮ ಕಡೆಯಿಂದನೇ.
ಹ್ಮ್
ಇದ್ದು ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ನೈಸ್, Super sir.
ಒಳ್ಳೇದಾಯ್ತು, ಒಂದು ಒಳ್ಳೆ ಐಡಿಯಾ. ಯಾಕಂದ್ರೆ
ಹೌದು,
ಹೊಸ ಕಾನ್ಸೆಪ್ಟು
ಬೇರೆಯವ್ರಿಗೂ ಅನುಕೂಲ ಮಾಡ್ಕೊಡ್ತಾರೆ.
ಹೊಸ ಕಾನ್ಸೆಪ್ಟ್. ಹೌದು,
ಯಾಕಂದ್ರೆ ಒಬ್ಬೊಬ್ರು ಮಾಡಿದ್ರೆ ನಾವ್ ಇನ್ನೂ ಯಾರಿಗೂ ಇಲ್ಲ ನಮ್ದೇ ಇರ್ಬೇಕು ಅಂತಾರೆ.
ಹಂಡ್ರೆಡ್ ಪರ್ಸೆಂಟ್. ನಮ್ಗೆ ಮಾತ್ರ ಅಂತ ನಮ್ದೇನಿಲ್ಲ ಸರ್.
ಸೊ ಅದು ತುಂಬಾ ಇಷ್ಟ ಆಯ್ತು,
ನಮ್ದೊಂದು
ನಾವು ಈ
ಬೇರೆಯವರು ಬೆಳೀಲಿ ಅಂತ.
ಕರ್ನಾಟಕ ಟೂರಿಸ್ಟ್ ಹಬ್ ಆಗ್ಬೇಕು ಸರ್.
ಹಾ, ಸೊ ನೆಕ್ಸ್ಟ್ ಕರ್ನಾಟಕದಲ್ಲಿ ಈ ತರ ಒಂದೆಲ್ಲ Cottages ಬಂದ್ರೆ ಈ ಬೇರೆ ಕಂಟ್ರಿಯಿಂದ ಬರ್ಬೇಕು ಇಲ್ಲಿಗೆ.
ಸೂಪರ್
ಎಲ್ಲ ಕಂಟ್ರಿಯಿಂದ ಬರ್ಬೇಕು
ಬರಬೇಕು,
ಸೊ ಇಲ್ಲಿದೆ, ಯಾಕಂದ್ರೆ ಇವಾಗ ಹೆಂಗೆ ಬಾಲಿಗೆ ಹೋಗ್ತಾರೋ ಸೊ ಎಲ್ಲರೂ
ನಮ್.
ಹಂಗೆ
ಎಕ್ಸಾಕ್ಟ್ಲಿ ಸರ್, ಇಲ್ಲೇ
ಬಾಲಿಗೆ ಹೋಗೋರೆಲ್ಲ ಇಲ್ಲೇ ಇರ್ಬೇಕು.
ಇಲ್ಲಿಗೆ ಬರಬೇಕು.
ಇರ್ಬೇಕು.
ಹಾಂ,
ಆಕ್ಚುಲಿ ಬಾಲಿಕಿನ ನಮ್ಮ ನಾರ್ತ್ ಈಸ್ಟ್ ಅಲ್ಲಿ ಬ್ಯಾಂಬೂ ಸ್ಟ್ರಕ್ಚರ್ಸ್ ಬಾಲಿ ಯಾವಾಗ ಸ್ಟಾರ್ಟ್ ಆಯ್ತು ಸೇಮ್ ಅವ್ರದೇ ಇದಲ್ವಾ ಸರ್.
ಹ್ಮ್
ಹ್ಞೂ,
ಸೊ ನಮ್ಮ ನಾರ್ತ್ ಈಸ್ಟ್ ಅಲ್ಲಿ ತುಂಬಾ ಇದೆ.
ಹ್ಮ್ ಇಲ್ಲ, ನಾವು ಹೋಗಿದ್ದು ನೋಡ್ದೋ ಸರ್, ತುಂಬಾ
ಹಾ, ತುಂಬಾ ಇದೆ. ಅಂದ್ರೆ ಇಷ್ಟು ಫೇಮಸ್ ಆಗಿಲ್ಲ, ಯಾಕಂದ್ರೆ ತೋರ್ಸೋರಿಲ್ಲ.
ಹೌದು,
ತೋರ್ಸೋರಿಲ್ಲ.
ಇವಾಗ ಸ್ಟಾರ್ಟ್ ಮಾಡೋಣ ನಾವು.
ಎಕ್ಸ್ಪೀರಿಯನ್ಸ್ ಎಕ್ಸ್ಪೀರಿಯನ್ಸ್ ಓಕೆ.
ನಮ್ಮ ಕರ್ನಾಟಕಕ್ಕೆ ಬರಬೇಕು, ಎಲ್ಲ ಕಡೆಯಿಂದ ಬರಬೇಕು.
ಹ್ಮ್
ಇವಾಗ ಆಗ್ಲೇ ಒಂದು ಇಬ್ರು ಮೂರು ಜನ ಆಚೆಯಿಂದ ಬಂದು ಅವರು ಖುಷಿಯಾಗಿದ್ದಾರೆ. ನಂಗೆ ಸಾಕಷ್ಟು ಆಚೆಯಿಂದ ಜನರು ಬರೋದಕ್ಕೂ ಇನ್ಕ್ವೈರಿಗಳು ಬರ್ತಾ ಇದೆ.
ಓ ನೈಸ್.
ಹ್ಮ್
ಇವತ್ತು ಒಬ್ರು ಆಸ್ಟ್ರೇಲಿಯಾದಿಂದ ಮಾತಾಡಿದ್ರು,
ಓ
ಓ
ಬರ್ತಾ ಇದ್ದೀನಿ ಮಾರ್ಚ್ಗೆ, ನನ್ಗೆ ಬುಕ್ ಮಾಡ್ಕೊಳ್ಳಿ ಅಂತ.
ಬುಕ್ಕು
ಸೊ ಈ ತರ ಒಂದು ಕರ್ನಾಟಕದಲ್ಲಿ ಟೂರಿಸಂ ಪ್ರಮೋಟ್ ಮಾಡ್ಕೊಂಡು ಆಯ್ತು ಅಂದ್ರೆ ನಮ್ಗೆ ಖುಷಿ ಆಗುತ್ತೆ.
ಸರ್, ಬ್ಯಾಂಬೂ ಅಂದರೆ ನಮಗೆ ಫಸ್ಟ್ ನೆನಪಾಗೋದೇನೆ ಹಂಪಿ.
ಬಾಲಿ, ಹಂಪಿ,
ಹಂಪಿ ಸರ್, ಅದಕ್ಕಿಂತ ಮುಂಚೆ ಹಂಪಿ ನಮ್ಗೆ
ಹಂಪಿನೂ ಇದೆ,
ಹಂಪಿ,
ನೆನಪಾಗುತ್ತೆ.
ಹಂಪಿ ಬಟ್ ಅದು ಬೇರೆ ಇದು
correct correct
ಹಂಪಿಲಿ ಇರ್ತಕ್ಕಂಥದ್ದೆಲ್ಲ bamboo cottage bamboo cottages ಅಂತ ಇದು ಮಾಡ್ತೀವಿ.
ಬ್ಯಾಂಬು ಕಾಟೇಜ್, ಅಲ್ಲೂ ಬ್ಯಾಂಬು
correct
ಬಟ್
ಕಾಟೇಜ್
correct.
ಇವಾಗ ನಮ್ಮ ಕರ್ನಾಟಕ ಸಕಲೇಶ್ಪುರ,
ಈ ಸೈಜ್ ಅಲ್ಲಿ ಇಲ್ಲ ಇವಾಗ ಸದ್ಯಕ್ಕೆ
ಈ ಸೈಜಲ್ಲಿ ಇಲ್ಲ.
ಹೌದು, ಈ ಕಡೆ ನಾವು ಈಗ ತುಂಬಾ ರೆಸಾರ್ಟ್ಸ್ಗಳಿಗೆ ಹೋಗಿದ್ದೀವಿ, ಬಟ್ ಎಲ್ಲೂ ಈ ತರ ನೋಡಿಲ್ಲ.
ಸೈಜ್. ಹೌದು, ಕರೆಕ್ಟ್.
ಕಂಪ್ಲೀಟ್ ಬ್ಯಾಂಬೂ, ಸಿಮೆಂಟ್ ಅನ್ನೋದೇ ಇಲ್ಲ. ನೆಲ ಬಿಟ್ರೆ ಬೇರೆ ಏನು ಸಿಮೆಂಟ್ ಇಲ್ಲ.
ಎಲ್ಲ ಬಿಟ್ಟು ಏನು ಕಣ್ಣಕ್ಕಂತೂ ಸಿಮೆಂಟ್ ಕಾಣಿಸ್ತಿಲ್ಲ.
ಹಾ, ಏನೂ ಇಲ್ಲ.
ಹೌದು,
ಸೊ ಅದೇ ನನಗೆ ಆಶ್ಚರ್ಯ ಆಗಿದ್ದು. ಒಂದು ಪಿಲ್ಲರು ಸಹ ಎಲ್ಲ A to Z bamboo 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 bamboo, light, ಅದು ಬೆಡ್ಡು, ಏನು ಎಲ್ಲ ನೇಮ್ it ಎಲ್ಲ ಬ್ಯಾಂಬೂನೇ.
ಎಲ್ಲ everything it is bamboo.
<laughs> Super sir. So congratulations ನಿಮಗೆ once again, <laughs> ಒಳ್ಳೇದಾಗ್ಲಿ.
ನೋಡೋಣ ಏನು. Thank you sir, thank you. ಏನಾದ್ರು ಒಂದು ಡಿಫ್ರೆಂಟ್.
ಫಸ್ಟ್ ನಾವು ಬಂದಾಗ
ಸಕ್ಸಸ್ ಆಗ್ಲಿ ಇದು,
Thank you.
ಇಲ್ಲಿ ಟೆಂಟಲ್ಲಿ ಸ್ಟೇ ಮಾಡಿದ್ವಿ, ರೂಮಲ್ಲಿ ಸ್ಟೇ ಮಾಡಿದ್ವಿ.
ಹೌದು,
ಅದಾದ್ಮೇಲೆ ರೂಮು ಟೆಂಟು, ಅದಾದ್ಮೇಲೆ ಆ ಕಡೆ ಎಲ್ಲ ಒಂದು ಟೆಂಟ್. ಈ ಸತಿ ಇದು
ಇದೇ ಫಸ್ಟ್
ಕಂಪ್ಲೀಟ್ ಕಂಪ್ಲೀಟ್ ಬ್ಯಾಂಬೂ ಡಾರ್ಮೆಟ್ರಿಯಲ್ಲೇ ನೀವು ಇದ್ದಿದ್ದು.
ಅಪ್ಗ್ರೇಡ್ ಆಗಿರೋದು ನೋಡಿ ನಮ್ಗೆ ಖುಷಿ ಆಗ್ತಿದೆ ಆಕ್ಚುಲಿ. ಹೌದು
ನಾವೆಲ್ಲಾ ಸ್ಟೇಜ್ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ ಇವ್ರ ಜೊತೆ.
ನೀವು ಆದ್ರೆ ಪ್ರತಿ ಸಲ ಬಂದ್ರು ನನಗಂತೂ ಭಾರಿ ಖುಷಿ.
ಟೆಂಟ್ ಅಲ್ಲೂ ಇದ್ದು, Cottages ಅಲ್ಲೂ ಇದ್ದು, ಇವಾಗ ಬ್ಯಾಂಬು.
ಯಾಕಂದ್ರೆ ಆರಾಮಾಗೆ ಫ್ರೆಂಡ್ಸ್ ತರ ನೀವು ನೋಡ್ಕೊಳ್ತೀರಾ, ನಮ್ಗೆ ಆರಾಮಾಗೆ ಸಜೆಷನ್ಸ್ ಕೊಡ್ತೀರಾ, ನಮಗೂ ಹೆಲ್ಪ್ ಮಾಡ್ತೀರಾ, ಭಾರಿ ಖುಷಿ ಆಗುತ್ತೆ. ನನ್ಗೆ ಇನ್ನೂ ಜ್ಞಾಪಕ ಇದೆ, ನಮ್ಮ ಏರಿಯಾದಲ್ಲಿ ಮೀಟ್ ಮಾಡಿದ್ದು ಅದು ಜ್ಞಾಪಕ ಇದೆ.
ಹೌದು,
ಇವತ್ತಿನ ದಿನಕ್ಕೂ ಹಂಗೆ ನಾವು ಇಟ್ಕೊಂಡ್ ಬಂದಿದೀವಿ.
ಕರೆಕ್ಟ್, ನಿಜ ಸರ್.
ಬರ್ತಾರಿ, you guys are welcome any time.
ಖಂಡಿತ ಖಂಡಿತ.
ಗೊತ್ತಲ್ವಾ ನಿಮ್ಗೆ,
Thank you thank you ನಿಮ್ಮ ಪ್ರೀತಿಗೆ.
ಹೌದು, ನಮಗೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ.
ಎನಿ ಟೈಮ್ ಫ್ಯಾಮಿಲಿನೂ ಕರ್ಕೊಂಬನ್ನಿ ನೀವು.
ನಾವು ಬಂದಾಗ ಟೆಂಟ್ ಇಂದ ಹಿಡಿದು ಇವಾಗ ಇಷ್ಟು ಒಳ್ಳೆ ಪ್ರೀಮಿಯಂ, ಅದು ಒನ್ ಅಂಡ್ ಓನ್ಲಿ ನಮ್ಮ ಕರ್ನಾಟಕದಲ್ಲಿ ಈ ತರ ದೊಡ್ಡ ಒಂದು ಸ್ಟ್ರಕ್ಚರ್ ಬ್ಯಾಂಬುದ್ ಇದು ಮಾಡಿ ಮಾಡಿರ್ತಾರಲ್ಲ. ಪ್ಲಸ್ ಇನ್ನೊಂದೇನಂತಂದ್ರೆ ನಿಮ್ದು ಆಂಟಿಕ್ ಟೂ ಸ್ಟ್ರೋಕ್ ಬೈಕ್ ಬೈಕ್ಸ್,
ಬೈಕ್ಸ್ಗಳು, ಟೂ ಸ್ಟ್ರೋಕು,
ಅದು ಮ್ಯೂಸಿಯಂ,
ಅದು ಏನು ನಮ್ಮಂತ
ಹೌದು, ಬೈಕರ್ಸ್ ಹೆವನ್.
ಅದೊಂದೇ ಗುರು, ಅದೊಂದು ನೆಕ್ಸ್ಟ್ ಲೆವೆಲ್ ಅದು.
ಬೈಕರ್ಸ್ಗಂತೂ ಸ್ವರ್ಗ ಸ್ವರ್ಗ ಅದು ಆಕ್ಚುಲಿ ಹೇಳ್ಬೇಕು
ಹೌದು,
ಸೊ ಈಗಿನ ಕಾಲದ ಮಕ್ಳಿಗೆ, ಜನರೇಷನ್ ಇರೋರಿಗೆ ಆ ಥರ ಗಾಡಿ ಇದೆ ಅಂತ ಗೊತ್ತಿರಲಿಲ್ಲ.
ಅಂತಂದ್ರೆ. ಗೊತ್ತಿಲ್ಲ,
ಗೊತ್ತಿಲ್ಲ.
ಸೊ ಈ ಸ್ಟೇಜ್ ಬಂದ್ರೆ ಇಲ್ಲಿ ಕುತ್ಕೊಂಡು ಊಟ ಮಾಡ್ಕೊಂಡು
ಅದು ಸಹ ಗೊತ್ತಾಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಪ್ರತಿ
ಅವ್ರ ಅಪ್ಪ ಅಮ್ಮ ಅದನ್ನ ಹೇಳ್ಬೋದು, ಇದು ನಮ್ಮ ತಾತ ಯೂಸ್ ಮಾಡ್ತಿದ್ರು ಕೊಡೋ, ನಮ್ಮ ಅಪ್ಪ ಯೂಸ್ ಮಾಡ್ತಿದ್ರು ಕೊಡೋ,
correct
correct,
ಈ ಗಾಡಿ ಹಿಂಗೆ ಕೊಡೋ ಅಂತೆಲ್ಲ ತೋರಿಸ್ಬೋದು. ಸೊ ಅದು ಒಂದು ಇನ್ಫಾರ್ಮೇಟಿವ್ ಇದೆಯಲ್ಲ ಜನಕ್ಕೆ, ಈಗಿನ ಜನರೇಷನ್ಗೆ ತೋರಿಸೋದು.
correct
ಸೊ ಅದೇ ಹೇಳಲ್ಲ ಸರ್, ಟೋಟಲಿ ನಿಮ್ಮ ಒಂದು ಕ್ರಿಯೇಟಿವಿಟಿಗೆ ಮತ್ತೆ ನಿಮ್ಮ ಒಂದು ಶ್ರಮಕ್ಕೆ ನೆಕ್ಸ್ಟ್ ಲೆವೆಲ್
hundred percent.
ತುಂಬಾ ಹ್ಯಾಟ್ಸ್ ಆಫ್.
Thanks, ಧನ್ಯವಾದ.
ಅಷ್ಟೇ ಅಷ್ಟೇ.
Thank you, thank you, thank you
Super super sir, thank you.
salute.
sir, thank you.
ಈ ಒಂದು ಬ್ಯೂಟಿಫುಲ್ ಲೊಕೇಶನಿಂದ ಇವಾಗ ಓಡ್ತಾ ಇದ್ದೀವಿ ಟುವರ್ಡ್ಸ್ ಮನೆ ಕಡೆ. ಪೆಟ್ರೋಲ್ ಹಾಕ್ಸ್ಕೊಂಡು ಹೋಯ್ತಾ ಇರೋದು. ಹುಡುಗರೆಲ್ಲ ಹೋಗ್ಬಿಟ್ಟವ್ರೆ ಗ್ಯಾಪಲ್ಲಿ. Let's go. Beauty at its best.